ಇವತ್ತು ನನಗೆ ಗೊತ್ತಾಗೋದಿಲ್ಲ ನನಗೆ ಎಂತ ಎಂತ ಹೇಳಲಿ, ಎಂತ ಕನ್ವಿನ್ಸ್ ಮಾಡಲಿ ಅಂತ.
ಬಿಗ್ ಬಾಸ್ ಕನ್ನಡ ಹನ್ನೆರಡನೇ ಸೀಸನ್ ಅದ್ಧೂರಿಯಾಗಿ ಆರಂಭ ಆಗಿದ್ದಾಯಿತು. Kiccha Sudeep ನಿರೂಪಣೆಯಲ್ಲಿ ಮನೆಯೊಳಗೆ ಸೇರಿದ ಹತ್ತೊಂಬತ್ತು ಮಂದಿ ಸ್ಪರ್ಧಿಗಳಿಗೆ ಗ್ರ್ಯಾಂಡ್ ಎಂಟ್ರಿ ಕೂಡ ಸಿಕ್ಕಿತ್ತು. ಪ್ರತಿಯೊಬ್ಬ ಸ್ಪರ್ಧಿಯು ಖುಷಿ ಖುಷಿಯಾಗಿಯೇ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿನ ಕೊಟ್ಟಿದ್ರು. ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಡುವ ಖುಷಿಯಲ್ಲಿದ್ದ ಸ್ಪರ್ಧಿಗಳಿಗೆ ಒಳ ಹೋಗುವುದಕ್ಕಿಂತಲೂ ಮುನ್ನ ಶಾಕ್ ಹುಟ್ಟಿತ್ತು. ಈ ಬಾರಿ ಒಂಟಿ ಹಾಗೂ ಜಂಟಿ ಪರಿಕಲ್ಪನೆಯಲ್ಲಿ ಸ್ಪರ್ಧಿಗಳನ್ನ ಮನೆಯೊಳಗೆ ಹೋಗಬೇಕಾಗಿತ್ತು. ಹೀಗಾಗಿ ಕೆಲವು ಸ್ಪರ್ಧಿಗಳು ಒಂಟಿಯಾಗಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟರೆ ಇನ್ನು ಕೆಲವರು ಜಂಟಿಯಾಗಿ ಪ್ರವೇಶ ಮಾಡಿದ್ರು. ಹೀಗಾಗಿ ಮನೆಯೊಳಗೆ ಪ್ರವೇಶ ಪಡೆದ ಹತ್ತೊಂಬತ್ತು ಮಂದಿಗೆ ವಿಚಿತ್ರ ಸಂಕಷ್ಟ ಎದುರಾಗಿತ್ತು. ಯಾಕಂದ್ರೆ ಬಿಗ್ ಬಾಸ್ ಹತ್ತೊಂಬತ್ತು ಮಂದಿಯಲ್ಲಿ ಒಬ್ಬರನ್ನ ಮೊದಲ ದಿನವೇ ಎಲಿಮಿನೇಟ್ ಮಾಡಲಾಗುವುದೆಂದು ಹೇಳಿತ್ತು. ಬಿಗ್ ಬಾಸ್ ಮನೆಗೆ ಕೊನೆಯಲ್ಲಿ ಮೂರು ಮಂದಿ ಒಂಟಿಯಾಗಿಯೇ ಪ್ರವೇಶ ಪಡೆದಿದ್ರು. ಮೂವರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಹೋಗುವುದು ಖಚಿತ ಅಂತಾನೆ ಹೇಳಲಾಗ್ತಾ ಇತ್ತು. ಅದರಂತೆ ಮೊದಲ ದಿನವೇ ರಕ್ಷಿತಾ ಶೆಟ್ಟಿಯನ್ನ ಎಲಿಮಿನೇಟ್ ಮಾಡಲಾಗಿದೆ. ಅಷ್ಟಕ್ಕೂ Rakshita Shetty ಎಲಿಮಿನೇಟ್ ಆಗ್ತಾರೆಂಬ ಸುಳಿವನ್ನ ಪ್ರೋಮೋದಲ್ಲಿಯೇ ನೀಡಲಾಗಿತ್ತು. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಈ ಪ್ರಕ್ರಿಯೆ ಇದೇ ಮೊದಲ ಬಾರಿಗೆ ನಡೆದಿರುವಂಥದ್ದು. ಹಿಂದೆಂದೂ ಮೊದಲ ದಿನವೇ ಸ್ಪರ್ಧಿಗಳು ಎಲಿಮಿನೇಟ್ ಆಗಿರಲಿಲ್ಲ. ಕನಿಷ್ಠ ಒಂದು ವಾರವಾದರೂ ಬಿಗ್ ಬಾಸ್ ಮನೆಯಲ್ಲಿ ಇದ್ರು. ಆದರೆ ಈ ಬಾರಿ ಒಂದೇ ದಿನಕ್ಕೆ ಬಿಗ್ ಬಾಸ್ ಎಲಿಮಿನೇಟ್ ಮಾಡಿದೆ. ಅಷ್ಟಕ್ಕೂ ಯಾಕೆ ನಿರ್ಧಾರ? ಒಂದೇ ದಿನಕ್ಕೆ ಮನೆಯಿಂದ ಹೊರಗೆ ಕಳುಹಿಸಿದ ಲೆಕ್ಕಾಚಾರ ಏನಿರಬಹುದು ಅನ್ನೋ ಒಂದಷ್ಟು ಪ್ರಶ್ನೆಗಳು ಈಗಾಗಲೇ ಸಾಕಷ್ಟು ಜನರು ಮಾಡ್ತಾ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದಿನ ಆದರೂ ರಕ್ಷಿತಾ ಅವ್ರನ್ನ ಇಟ್ಕೋಬಹುದಿತ್ತು, ಒಳ್ಳೆ ಟಿ ಆರ್ ಪಿ ಕಂಟೆಂಟ್ ಅನ್ನೋ ಒಂದಷ್ಟು ಮಾತುಗಳು, ವಿಚಾರಗಳು, ಕಮೆಂಟ್ಗಳು ಬರ್ತಾನೆ ಇದೆ. ಇನ್ನು ಒಂಟಿಯಾಗಿ ಮನೆ ಒಳಗಡೆ ಪ್ರವೇಶ ಪಡ್ಕೊಂಡಂಥ ಜನ ವೋಟ್ ಮಾಡಿ ಮೂವರಲ್ಲಿ ಇಬ್ಬರನ್ನ ಇರಿಸ್ಕೊಂಡು ಒಬ್ಬರನ್ನ ಆಚೆ ಕಳಿಸುವಂಥದ್ದಿತ್ತು. ಅದರಲ್ಲಿ ಎಲ್ಲರೂ ಕೂಡ ರಕ್ಷಿತಾ ಹೆಸರೇ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ Ashwini Gowda ಒಬ್ಬರೇ ರಕ್ಷಿತಾ ಪರ ವೋಟನ್ನ ಮಾಡಿದ್ರು. ಆದ್ರೂ ಕೂಡ ರಕ್ಷಿತಾ ಹೊರಗಡೆ ಹೋಗ್ಬೇಕಾಯ್ತು. ಇದನ್ನ ನೋಡಿದಂಥ Ashwini Gowda ಅವರು ಒಬ್ಬರೇ ಕೂತ್ಕೊಂಡು ಬೇಸರದಲ್ಲಿ ಇದ್ರು. ಒಟ್ಟಿನಲ್ಲಿ ಒಂದು ಟಾಸ್ಕ್ ಅನ್ನು ಕೂಡ ಆಡದೆ, ಒಂದು ರಾತ್ರಿಯು ಬಿಗ್ ಬಾಸ್ ಮನೆಯಲ್ಲಿ ಕಳೆಯದೆ ರಕ್ಷಿತಾ ಬಂದಂತೆ ಹಾಗೆ ಹೋಗೇ ಬಿಟ್ಟಿದ್ದಾರೆ.